ಹಳದಿ ಮಾರ್ಗದಲ್ಲಿ namma metro ರೈಲು ಸಂಚಾರ ಪರೀಕ್ಷೆಯು ಮುಂದಿನ ದಿನಗಳಲ್ಲಿ ನಡೆಯಲಿದ್ದು, ನಿನ್ನೆಯಿಂದ ಸಿಗ್ನಲಿಂಗ್ ಪರೀಕ್ಷೆ ನಡೀತಾ ಇದೆ. ಬಿಎಂಆರ್ಸಿಎಲ್ ಬಹುನಿರೀಕ್ಷಿತ ಚಾಲಕರಹಿತ metro ರೈಲಿನ ಟ್ರಯಲ್ ಸಂಚಾರ ಆರಂಭಗೊಂಡಿದೆ. ಗುರುವಾರ ಸಂಜೆಯಿಂದ ಹಳದಿ ಮಾರ್ಗದಲ್ಲಿ ಸಂಚಾರ ಆರಂಭಿಸಿದ್ದು, ಹಳದಿ ಮಾರ್ಗದ ಅಂದರೆ ಆರ್ವಿ ರಸ್ತೆಯಿಂದ ಬೊಮ್ಮಸಂದ್ರ ಮಾರ್ಗವಾಗಿ ಚಲಿಸುವ ರೈಲು ಇದಾಗಿದೆ. ಒಟ್ಟು ಹದಿನೆಂಟು ಪಾಯಿಂಟ್ ಎಂಬತ್ತೆರಡು ಕಿಲೋಮೀಟರ್ ಇರುವ ಹಳದಿ ಮಾರ್ಗದಲ್ಲಿ ಚಾಲಕರಹಿತ metro ಸಂಚರಿಸಲಿದ್ದು, ಈ ಮಾರ್ಗದಲ್ಲಿ ಒಟ್ಟು ಹದಿನಾರು metro ರೈಲು ನಿಲ್ದಾಣಗಳಿವೆ. ಎಲ್ಲವೂ ಎತ್ತರಿಸಿದ ಮಾರ್ಗಗಳಾಗಿದ್ದು, ಈ ಹಿನ್ನೆಲೆ ನಿನ್ನೆ ಸಂಜೆಯಿಂದ ಟ್ರಯಲ್ ಆರಂಭಿಸಲಾಗಿದೆ. ಸಂಜೆ ಆರು ಐವತ್ತೈದಕ್ಕೆ ಹೆಬ್ಬಗೋಡಿ ಡಿಪೋ ಐಬಿಎಲ್ ಒಂದರಿಂದ ಸಂಚಾರ ಆರಂಭಿಸಲಾಗಿದೆ. ಮೊದಲ ಹಂತದಲ್ಲಿ ಆರು ಪಾಯಿಂಟ್ ಐವತ್ತೈದಕ್ಕೆ ವೇಗದಿಂದ ಪ್ರಾರಂಭಿಸಿ ಇಪ್ಪತ್ತೈದು ಕಿಲೋಮೀಟರ್ ಸ್ಪೀಡರ್ಗೆ ಟ್ರಯಲ್ ರನ್ ಮಾಡಲಾಗಿದೆ. ಅದರಂತೆ ಸಂಜೆ ಏಳು ಪಾಯಿಂಟ್ ಹದಿನಾಲ್ಕಕ್ಕೆ ಬೊಮ್ಮಸಂದ್ರ ನಿಲ್ದಾಣವನ್ನ ತಲುಪಿದೆ. ಬಿಎಂಆರ್ಸಿಎಲ್ ಇದೇ ರೀತಿ ಮೂರು ದಿನಗಳ ಕಾಲ ಚಾಲಕರಹಿತ metro ರೈಲಿನ ಟ್ರಯಲ್ ರನ್ ಮಾಡಲಿದೆ. ಇನ್ನು ಈ ಪರೀಕ್ಷೆ ಸಂಪೂರ್ಣ ಯಶಸ್ವಿಯಾದ ನಂತರ ಸಾರ್ವಜನಿಕರ ಪ್ರಯಾಣಕ್ಕೆ ಚಾಲಕನಿಲ್ಲದ metro ರೈಲು ಲಭ್ಯವಾಗಲಿದೆ.